ನಮ್ಮ ಮಾಧ್ಯಮದ ಮಿತ್ರರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವೆಲ್ಲರೂ ಇಲ್ಲಿ ನಮ್ಮ ಏರ್ಪೋರ್ಟ್ ಏನು ಮೀಟಿಂಗ್ ನಡೀತಾ ಇದೆ, ಈ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿರೋದು ನಿಜಕ್ಕೂ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇವತ್ತು ನಮಗೆ ಬಹಳ ಸಂತೋಷದಿಂದ ಒಂದು ಘೋಷಣೆ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಕಚೇರಿ ಇರ್ಬೋದು, ಸಾಮಾಜಿಕ ಜಾಲತಾಣ ಇರ್ಬೋದು, ಅನೇಕ ಏನು ನಮ್ಮ MP ಸಂಪರ್ಕ ಮಾಡುವಂಥದ್ದು ಏನೇನು ಸೌಲಭ್ಯಗಳಿದಾವೆ, ಎಲ್ಲದರಲ್ಲೂ ಸಹ ಎಲ್ಲಕ್ಕಿಂತ ಹೆಚ್ಚು ಒಂದು ಅಹವಾಲುಗಳು ಬರೋದು ನಮ್ಮ ಏರ್ ಕನೆಕ್ಟಿವಿಟಿಯಲ್ಲಿ. ಅಂದರೆ ಇದು ಬೇರೆ ಬೇರೆ ನಗರಕ್ಕೆ ನಮ್ಮ ಮೈಸೂರಿಂದ ನೀವು ನಮ್ಮ ಏರ್ಪೋರ್ಟ್ ಮೂಲಕ ಸಂಪರ್ಕ ಮಾಡಬೇಕು ಅಂತ ಆದಷ್ಟು ಬೇಡಿಕೆಗಳು ಬರೋದು. ಈ ನಿಟ್ಟಿನಲ್ಲಿ ಇವತ್ತು ನಾವು ಸುಮಾರು 2 ವಾರ ಈ ಏರ್ ಕೇರಳ ಏನು ಒಂದು ಹೊಸ ಸ್ಟಾರ್ಟಪ್ ಏವಿಯೇಷನ್ ಕಂಪನಿ ಬಂದಿದೆ, ಅವ್ರ ಜೊತೆ ನಾವು ಸಂಪರ್ಕದಲ್ಲಿದ್ದೀವಿ. ಅವರು ಕೂಡ ಮೈಸೂರಲ್ಲಿ ಒಂದು ಬೇಸ್ ಆಫ್ ಆಪರೇಷನ್ಸ್ ಆಗಿ ಅವರು ಕೂಡ ಇದನ್ನ ಗುರುತಿಸಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಅವರು ಸಹ ಸುಮಾರು ಏನು ಮೇ ತಿಂಗಳಲ್ಲಿ ಅಥವಾ ಜೂನ್ ತಿಂಗಳಲ್ಲಿ ಸುಮಾರು 3 ಏರ್ಕ್ರಾಫ್ಟ್ಸ್ ಅನ್ನು ಖರೀದಿ ಮಾಡಿದ ನಂತರ ಮೈಸೂರಿಂದ ಅನೇಕ ಜಾಗಕ್ಕೆ ಏನು ಫ್ಲೈಟ್ ಕನೆಕ್ಟಿವಿಟಿ ಮಾಡುವ ದೃಷ್ಟಿಯಲ್ಲಿ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೈಸೂರಿಂದಾನೇ ಅವ್ರಿಗೆ ಕೆಲವು ಫ್ಲೈಟ್ಗಳು ಮಾಡುವಂಥದ್ದು ಅವರು ನಿರ್ಧಾರ ತಗೊಂಡಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ನಮ್ಮ ಮೈಸೂರಿಂದ ಅನೇಕ ಜಾಗಕ್ಕೆ ಬಹಳ ಒಂದು ದೊಡ್ಡ ಡಿಮಾಂಡ್ ಇದೆ. ಗೋವಾ ಇರ್ಬೋದು, ಕೊಚ್ಚಿನ್ ಇರ್ಬೋದು, ಬಾಂಬೆ ಇರ್ಬೋದು, ಮತ್ತು ನಮ್ಮ ಬೆಳಗಾಂ ಇರ್ಬೋದು. ಈಗಾಗಲೇ ಚೆನ್ನೈ ಮತ್ತು ಹೈದರಾಬಾದ್ಗೆ ಸಂಪರ್ಕ ಇದೆ. ಆದ್ರೂ ಅದರಲ್ಲೂ ಕೂಡ ಫ್ಲೈಟ್ಗಳು ಯಾವಾಗಲೂ ಫುಲ್ಲೇನೆ. ಸೊ ಇದೆಲ್ಲನೂ ಕೂಡ ಪರಿಶೀಲನೆ ಮಾಡಿದ್ದಾರೆ ಅವ್ರು. ಏನು ಇನ್ನೊಂದು ಪುನರ್ ಪರಿಶೀಲನೆ ಮಾಡಿದ ನಂತರ ಇದೆಲ್ಲನೂ ಕೂಡ ಇವತ್ತಿನ ಮೀಟಿಂಗ್ ಏನು ಕೆಲವು ಅವರ ಏನು ಡಿಮಾಂಡ್ಗಳಿತ್ತು, ಅವ್ರು ಏನೇನು ಸೌಲಭ್ಯಗಳಿದೆ ಮೈಸೂರು ಏರ್ಪೋರ್ಟಲ್ಲಿ ಎಲ್ಲ ತಿಳ್ಕೊಂಡಿದ್ದಾರೆ. ಅದರ ನಿರ್ಧಾರ ತಗೊಂಡಿದ ನಂತರ ಅವರು ಏನೇನು ರೂಟ್ಸ್ ಇದೆ ಅದು ಕೂಡ ಘೋಷಣೆ ಮಾಡ್ತಾರೆ. ಆದರೆ ಅವ್ರು ಹೇಳಿದ್ದಾರೆ ಮೈಸೂರಿಂದ ಏರ್ ಕನೆಕ್ಟಿವಿಟಿ ಕೊಡೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ನಮ್ಗೆಲ್ಲರಿಗೂ ಸಂತೋಷದ ವಿಷಯ. ಇದರ ಜೊತೆಗೆ ನಮ್ಮ mysore airport, ನಮ್ಮ AI ಯಾರಿದ್ದಾರೆ ಇದರಲ್ಲಿ ನಿರ್ದೇಶಕರು ಮತ್ತು ಅವರ ಇಡೀ ಏನು ಟೀಮ್ ಇದೆ, ಅವರೆಲ್ಲನೂ ಸಹ ಈ ಒಂದು ಉಪಕ್ರಮಕ್ಕೆ ಅವರು ಬೆಂಬಲವನ್ನು ಕೊಟ್ಟಿದ್ದಾರೆ. ಇದು ಕೂಡ ಸಂತೋಷವನ್ನು ನಾವು ವ್ಯಕ್ತಪಡಿಸಬೇಕಾಗಿದೆ. ಯಾಕಂದ್ರೆ ಬಹಳ ಪ್ರೊಆಕ್ಟಿವ್ ಆಗಿ ನಮ್ಮ AI ಮೈಸೂರಲ್ಲಿ ಕೆಲಸ ಮಾಡ್ತಾ ಇದೆ. ಎಷ್ಟೋ ಒಂದು ಸವಾಲಿದ್ರು ಸಹ ಅವರು ಬಹಳ ಪ್ರೊಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮೈಸೂರು ಎಲ್ಲರಿಗೂ ಗೊತ್ತಿದೆ, ಪ್ರವಾಸೋದ್ಯಮದ ಒಂದು ಕೇಂದ್ರ. ಅದರ ಜೊತೆಗೆ ಅನೇಕ ಪ್ರವಾಸೋದ್ಯಮದ ಸ್ಥಳಕ್ಕೆ ಇಲ್ಲಿ ಮೈಸೂರು ಮೂಲಕನೇ ನಾವು ಸಂಪರ್ಕ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲೂ ಸಹ ಈ ಏರ್ಪೋರ್ಟಿನ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಎಲ್ಲರ ಬಹಳ ಸ್ಪಷ್ಟವಾಗಿ ನಮಗೆ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಮೈಸೂರು ಅರಮನೆ ಇರ್ಬೋದು, ಝೂ ಇರ್ಬೋದು, ಅನೇಕ ಪ್ರವಾಸೋದ್ಯಮದ ಒಂದು ಸ್ಥಳದಲ್ಲಿರ್ಬೋದು. ಧಾರ್ಮಿಕ ದೃಷ್ಟಿಯಲ್ಲಿ ದರ್ಶನಕ್ಕಾಗಿ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ, ರಂಗನಾಥ ಸ್ವಾಮಿ, ಮೇಲ್ಕೋಟೆಯಲ್ಲಿ ಚಲುವನಾರಾಯಣ ಸ್ವಾಮಿ ಇರ್ಬೋದು, ಶ್ರೀರಂಗಪಟ್ಟಣ ಏನು ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ಇರ್ಬೋದು, ಅನೇಕ ಜಾಗಕ್ಕೂ ಕೂಡ ಅವರು ಇಲ್ಲಿ ಏನು ಧಾರ್ಮಿಕ ದೃಷ್ಟಿಯಲ್ಲೂ ಸಹ ಭಕ್ತಾದಿಗಳು ಬರ್ತಾರೆ. ಅದು ಜೊತೆಗೆ ಇಲ್ಲಿ ಏನು ಅನೇಕ ಹುಲಿ ಸಂರಕ್ಷಿತ ಪ್ರದೇಶಗಳಿದಾವೆ. ನಮ್ಮ ಬಂಡೀಪುರ ಇರ್ಬೋದು, ನಾಗರಹೊಳೆ ಇರ್ಬೋದು, BR hills ಇರ್ಬೋದು, ಎಲ್ಲಕ್ಕೂ ಕೂಡ ಮೈಸೂರಿಂದಾನೇ ನೀವು ಅಲ್ಲಿಗೆ ಸಂಪರ್ಕ ಮಾಡಬೇಕಾಗಿರೋದು. ಈ ನಿಟ್ಟಿನಲ್ಲೂ ಸಹ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾರೆ ಅಂತ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ನಮ್ಮ ಮೈಸೂರು ಟ್ರಾವೆಲರ್ಸ್ ಅಸೋಸಿಯೇಷನ್ನು ಕೂಡ ಇದಕ್ಕೆ ಕೈ ಜೋಡಿಸ್ತಾರೆ ಅಂತ ಹೇಳಿದ್ದಾರೆ. ನಂತರ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ನಂಜನಗೂಡು, ಚಾಮರಾಜನಗರ ಅನೇಕ ಇಂಡಸ್ಟ್ರಿಯಲ್ ಏನು ಲೇಔಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಅನೇಕ ಇಂಡಸ್ಟ್ರಿಗಳು ಬಂದಿದ್ದಾವೆ. ಸೊ ಅವ್ರಿಗೂ ಕೂಡ ಅವರ ವ್ಯಾಪಾರಕ್ಕೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಬೇಕಾಗಿರೋದು ನಮಗೂ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲೂ ಸಹ ಅವ್ರಿಗೆ ಸಂಪರ್ಕ ಮಾಡುವಂಥದ್ದು ಅವ್ರಿಗೆ ಬಹಳ ಒಂದು ದೊಡ್ಡ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಲ್ಲಿ CII ಏನು ಪ್ರತಿನಿಧಿಗಳು ಸಹ ಇದ್ರು, ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ನಮಗೆ ಏನು ಮೈಸೂರಿನ ಏವಿಯೇಷನ್ ಸೆಕ್ಟರು ಮತ್ತು ಏವಿಯೇಷನ್ ಇಕಾನಮಿ ಇದಕ್ಕಾಗಿ ಒಂದು ಒತ್ತು ಕೊಡಬೇಕಾಗಿರುವಂಥ ದೃಷ್ಟಿಯಲ್ಲಿ ನಾವು ಒಂದು ಪ್ರೈಮರಿ ಸ್ಟೇಜಲ್ಲಿ ನಾವು ಒಂದು ಡಿಸ್ಕಷನ್ ಮಾಡಿದ್ದೀವಿ. ಒಂದು ಏವಿಯೇಷನ್ ಏನು ಅಕಾಡೆಮಿ ಇದರ ಒಂದು ಎಸ್ಟಾಬ್ಲಿಷ್ಮೆಂಟ್ಗೋಸ್ಕರ ಒಂದು ಪ್ರೈಮರಿಯನ್ನು ಡಿಸ್ಕಷನ್ ಮಾಡಿದ್ದೀವಿ. ಅದಕ್ಕೆ ಬಹಳ ಅವಕಾಶಗಳು ಇದಾವೆ, ಗುಣಮಟ್ಟದ ಒಂದು ತರಬೇತಿ ಬೇಕಾಗಿದೆ, ಪೈಲಟ್ಗಳು ಅತಿ ಅವಶ್ಯ. ಯಾಕಂದ್ರೆ ಬೇಕಾದಷ್ಟು ಏರ್ಲೈನ್ಗಳಿದಾವೆ, ಆಗಲೇ ಹೇಳಿದ್ದಾರೆ ಏರ್ಲೈನ್ಗಳು ತರೋದು ಸುಲಭ, ಆದರೆ ಒಳ್ಳೆ ಪೈಲಟ್ಗಳು ಸಿಗೋದೇ ಕಷ್ಟ ಅಂತ. ಸೊ ಆ ನಿಟ್ಟಿನಲ್ಲೂ ಸಹ ಮೈಸೂರು ಒಂದು ಕೇಂದ್ರ ಆಗ್ಬೇಕಾಗಿತ್ತು ಅಂತ ಅವರು ಏರ್ ಕೇರಳದವರು ಇರ್ಬೋದು, ಇಲ್ಲಿ ಬಂದಿರುವಂಥದ್ದು ಎಲ್ಲರೂ ಮೀಟಿಂಗ್ಗಳು ಕೂಡ ಹೇಳಿದ್ದಾರೆ. ಸೊ ಈ ನಿಟ್ಟಿನಲ್ಲೂ ಸಹ ಅದು ನಮಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಏರ್ಪೋರ್ಟಿನ ಅನೇಕ ಏನು ಸೌಲಭ್ಯಗಳು ಬೇಕಾಗಿದೆ, ಇಲ್ಲಿ ಮೂಲ ಸೌಕರ್ಯಗಳು ಏನು ಬೇಕಾಗಿದೆ, ಅದಕ್ಕೂ ಕೂಡ ಒಂದು ಅಭಿವೃದ್ಧಿ ಆಗುತ್ತೆ ಈ ಒಂದು ಅಕಾಡೆಮಿ ಮೂಲಕ. ಸೊ ಇದಿಷ್ಟು ಇವತ್ತಿನ ಒಂದು ಪ್ರೆಸ್ ರಿಲೀಸ್ ಮೂಲಕ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಬಹಳ ಉತ್ಸಾಹದಿಂದ ಈ ಒಂದು ಪಾರ್ಟ್ನರ್ಶಿಪ್ ಅನ್ನು ನಾವು ನೋಡ್ತಾ ಇದ್ದೀವಿ. ಮುಂಬರುವ ಏನು ವರ್ಷದಲ್ಲಿ ಏರ್ ಕೇರಳ ಇರ್ಬೋದು, ಅನೇಕ ಏನು ಸಂಸ್ಥೆಗಳು ಇರ್ಬೋದು, ಅವರೆಲ್ಲರ ಮೂಲಕ ನಮ್ಮ ಮೈಸೂರು ಅಭಿವೃದ್ಧಿ ಆಗಲಿ ಮತ್ತು ಏನು ಏರ್ ಕನೆಕ್ಟಿವಿಟಿ ಹೆಚ್ಚಾಗಲಿ ಅಂತ ನಾವೆಲ್ಲರೂ ಆಶಿಸುತ್ತೇವೆ. ಜೊತೆಗೆ ನಮ್ಮ ಏರ್ಪೋರ್ಟಿನ ಅಭಿವೃದ್ಧಿ ಏನು ಫೇಸ್ 1 ಅಭಿವೃದ್ಧಿ ನಡೀತಾ ಇದೆ, ಅದು ಕೂಡ ಆದಷ್ಟು ವೇಗವಾಗಿ ನಡೀತಾ ಇದೆ. ಸ್ಪೆಷಲ್ DC ಅವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ 45 ಎಕರೆಗಾಗಿ. ಅದರದ್ದು ಇಲ್ಲಿ ರಾಜ್ಯ ಸರ್ಕಾರದಿಂದ ನಾವು ಕೂಡ ಒತ್ತಾಯಿಸ್ತೀವಿ, ಆದಷ್ಟು ವೇಗವಾಗಿ ಅದಕ್ಕೆ ಹಣ ಕೊಟ್ಟು ಆ ಒಂದು ಅಕ್ವಿಸಿಷನ್ ಪ್ರೋಸೆಸ್ ಮುಗಿಸಿ ಅಂತ. ನಂತರ 3 ಬಾಕ್ಸ್ ಟನೆಲ್ಗಳಿದಾವೆ, ಆ 3 ಇರಿಗೇಷನ್ ಕೆನಲ್ಗಳಿದಾವೆ. ಅಂದ್ರೆ ರನ್ವೇ, ಹೊಸ ರನ್ವೇ ನಿರ್ಮಾಣ ಮಾಡೋ ಜಾಗದಲ್ಲಿ ಅದು ಬಾಕ್ಸ್ ಟನೆಲ್ ಮೂಲಕ ಎಲ್ಲಾನು ಕೆಳಗೆ ಅಂದ್ರೆ ರನ್ವೇ ಕೆಳಗೆ ಇದು ಅಭಿವೃದ್ಧಿಯನ್ನು ಮಾಡಬೇಕಾಗಿದೆ. ಜೊತೆಗೆ ನಮ್ಮ NHA ಆಗಲೇ ಅವರ ಅಪ್ರೂವಲ್ ಕಳಿಸಿದ್ದಾರೆ AIಗೆ, ಅವರು ಆದಷ್ಟು ಬೇಗ ಅದನ್ನು ಕೂಡ ಅಪ್ರೂವಲ್ ಕೊಡ್ತಾರೆ. ಏನು ನಮ್ಮ ನಂಜನಗೂಡು ಸಂಪರ್ಕ ಮಾಡಿ ನಂತರ ಇದು ಕೇರಳಗೆ ಸಂಪರ್ಕ ಮಾಡೋ ರಸ್ತೆನ ಅದಕ್ಕೆ ಶಿಫ್ಟ್ ಮಾಡೋದಕ್ಕೆ, ಮತ್ತೆ ನಂತರ ಇಲ್ಲಿ ಏನು ನಮ್ಮ ರೈಲ್ವೆ ಲೈನ್ ಇದೆ ಹಿಂದೆ, ಅದಕ್ಕೂ ಕೂಡ ಸೂಕ್ತವಾದ ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಅದಕ್ಕೆ ಎಲೆಕ್ಟ್ರಿಫಿಕೇಶನ್ ಮಾಡೋಕ್ಕೂ ಕೂಡ ಮಿನಿಸ್ಟ್ರಿ ಟು ಮಿನಿಸ್ಟ್ರಿ ಸಂಪರ್ಕ ಮಾಡೋದಕ್ಕೆ ನಾವು ಮುಂದುವರಿತಾ ಇದ್ದೀವಿ.
KPTCL line ಕೂಡ ಶಿಫ್ಟ್ ಮಾಡಬೇಕಾಗಿದೆ. ನಾವು high tension, low tension wire ಅದರದ್ದು ಕೂಡ ನಾವು ಚರ್ಚೆ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರದ. ಆದಷ್ಟು ವೇಗವಾಗಿ ಈ ಕ್ಲಿಯರೆನ್ಸಸ್ಗಳೆಲ್ಲ ನೀವು ಕೊಟ್ಟರೆ ನಾವು AIಗೆ ಹ್ಯಾಂಡ್ ಓವರ್ ಮಾಡಿ ಫೇಸ್ 1 ಏನು ರನ್ವೇ ವಿಸ್ತರಣೆ ಇದೆ, ಆ ಕೆಲಸನೂ ಕೂಡ ನಾವು ಮಾಡ್ತೀವಿ ಅಂತ. ಸೊ ಇದಿಷ್ಟು ಏನು ನಮ್ಮ ಏರ್ಪೋರ್ಟ್ ಅಭಿವೃದ್ಧಿ ವಿಚಾರದಲ್ಲಿ ಮತ್ತು ಈ ಏರ್ ಕನೆಕ್ಟಿವ್ ವಿಚಾರದಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಏನಾದರೂ ಪ್ರಶ್ನೆ ಇದ್ದರೆ ಅದಕ್ಕೆ ನಮಗೆ ಉತ್ತರ ಕೊಡ್ಬೋದು.
ಅಕಾಡೆಮಿ ಯಾರು ರನ್ ಮಾಡ್ಬೇಕಂತಿರೋದು?
ಅಕಾಡೆಮಿ ಅದು ಒಂದು ಬೇಸ್ ಡಿಸ್ಕಷನ್ ಆಗಿದೆ. ಅಂದರೆ ಇದರ ಒಂದು ಬಹಳ ಏನು ಅವಕಾಶಗಳು ಜಾಸ್ತಿ ಇದ್ದಾವೆ, ಒಳ್ಳೆ ವ್ಯಾಪಾರ ಆಗುತ್ತೆ. ಸೊ ನಾವು ಕೂಡ ಇನ್ವೆಸ್ಟರ್ಸ್ ಎಲ್ಲರೂ ಮೀಟ್ ಮಾಡಬೇಕಾಗಿದೆ. ಇದಕ್ಕೆ ಒಂದು ವರ್ಕಿಂಗ್ ಬಾಡಿಯನ್ನು ಸೃಷ್ಟಿ ಮಾಡಿದ್ದೀವಿ. ಸಂಪರ್ಕ ಮೂಲಕ ನಾವು ಯಾರ್ಯಾರು ಇದರಲ್ಲಿ ಆಸಕ್ತಿಯನ್ನು ವ್ಯಕ್ತಪಡಿಸಿರ್ತಾರೆ ಅವ್ರನ್ನ ಅಪ್ರೋಚ್ ಮಾಡಿ ಇಲ್ಲಿ ಮೈಸೂರಲ್ಲೇ ಅದನ್ನ ಸೆಟಪ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಈಗ ಬೇರೆ ಬೇರೆ ಮಾರ್ಗಕ್ಕೆ ಏರೋಪ್ಲೇನ್ ಇದು ಮಾಡ್ತಾಯಿಲ್ಲ ಸರ್ ಈಗ ಆಪ್ರೇಟ್ ಆಗಿ.
ಇಲ್ಲಿ ಈ ಕರೆಂಟ್ಲಿ ಏನು ನಮಗೆ ರನ್ವೇ ಇರೋದು ಅದು ಬರೀ ATR ಅಲ್ಲಿ ನಾವು ಇಲ್ಲಿ ಲ್ಯಾಂಡ್ ಆಗ್ಬೋದು ಮತ್ತು ಟೇಕ್ ಆಫ್ ಆಗ್ಬೋದು. ಸೊ ಈ ನಿಟ್ಟಿನಲ್ಲಿ ಸದ್ಯಕ್ಕೆ ATR ಮೂಲಕ ಎಲ್ಲೆಲ್ಲಿ ಸಂಪರ್ಕ ಮಾಡ್ಬೋದು ಅದನ್ನ ಆ ಕೆಲಸವನ್ನು ಮಾಡ್ತೇವೆ.
ಈಗ Air Kerala, okay, but there are more than 18 to 19 companies are operating in this country.
ಸತ್ಯ, ಅವರೆಲ್ಲರನ್ನೂ ಕೂಡ ನಾವು ಸಂಪರ್ಕ ಎಲ್ಲರನ್ನು ಇಂಡಿಗೋಯಿಂದ ಹಿಡಿದು ನಮ್ಮ ಏರ್ ಕೇರಳವರೆಗೂ ಎಲ್ಲರಿಗೂ ಕೂಡ ಸಂಪರ್ಕ ಮಾಡ್ತಾ ಇದೀವಿ.
ಅವ್ರನ್ನ ಯಾರಾದರೂ ಅಪ್ರೋಚ್ ಮಾಡಿದಿರಾ ನೀವು ಅಂತ?
ಅವ್ರ ಜೊತೆಗೆ ಚರ್ಚೆ ಮಾಡ್ತಾ ಇದೀವಿ ಯಾವ ರೀತಿ ನಾವು ಮೈಸೂರಲ್ಲಿ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೋದು ಅಂತ. ನಮ್ಮ AI ಇಲ್ಲಿ ಏನು ನಿರ್ದೇಶಕರು ಇದ್ದಾರೆ, ಅವ್ರ ಟೀಮ್ ಇದ್ದಾರೆ, ಅವರು ಕೂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಎಲ್ಲರಿಗೂ ಸಹ ಮೈಸೂರಲ್ಲಿ ಹೆಚ್ಚಿನ ಏರ್ ಕನೆಕ್ಟಿವಿಟಿ ಬೇಕಾಗಿರೋ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಇಷ್ಟೊಂದು ಡಿಮ್ಯಾಂಡ್ ಇದೆ, ಆದ್ರೂ ಯಾಕೆ ಸ್ಟಾಪ್ ಆಗ್ತಾ ಇದೆ?
ನೋಡಿ, ನಾವು ಏನು ಬಿಸ್ನೆಸ್ಗಳಿದಾವೆ, ಏರ್ಲೈನ್ ಕಂಪನಿಗಳಿದಾವೆ, ನಮ್ಮಲ್ಲಿ ಮೈಸೂರಲ್ಲಿ ಎಷ್ಟು ಡಿಮಾಂಡ್ ಇದೆ, ಎಷ್ಟು ಅವಕಾಶಗಳಿದಾವೆ ಅವ್ರ ಮುಂದೆ ನಾವು ವ್ಯಕ್ತಪಡಿಸಿದ್ದೀವಿ ನೀವು ನಿಮ್ಮಂತೆ. ಸೊ ಅದು ಕೆಲಸಗಳು ನಿರಂತರವಾಗಿ ಆಗ್ತಾ ಇದೆ. ಆದ್ರೂ ಸಹ ಅವರು ನಿರ್ಧಾರ ತಗೋಬೇಕಾಗಿದೆ ಬಿಸ್ನೆಸ್ಗಳು. ಈಗ ಒಂದು ಏನು ಸ್ಟಾರ್ಟ್ಅಪ್ ಏರ್ಲೈನ್ ಈಗ ಒಂದು ಎಲ್ಲರಿಗೂ ಮಾದರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೂ ಸಂತೋಷದ ವಿಷಯ. ಬಹುಶಃ ಈ ಒಂದು ಉಪಕ್ರಮದಿಂದ ಬೇರೆಯವರು ಸಹ ಈ ಒಂದು ಮೈಸೂರನ್ನು ಏನು ಡಿಮಾಂಡ್ ಇದೆ ಅವ್ರಿಗೆ ನಿಜವಾದ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿ ಅವರು ಸಹ ಇಲ್ಲಿ ಬರ್ತಾರೆ.
ಅಲ್ಲ, ರೀಸನ್ ಏನಂತ ಸರ್? ಯಾಕಂದ್ರೆ ಈಗ ನಾಲ್ಕೈದು ಫ್ಲೈಟು ಸ್ಟಾಪ್ ಆಗಿದೆ ಈಗ. ಈಗಿದ್ದು ರನ್ ಇದ್ದು.
ಕಾರಣಾಂತರದಿಂದ ಆಗಿರ್ಬೋದು, ಆದರೆ ನಾವು ಮುಂದೆ ನೋಡ್ತಾ ಇದ್ದೀವಿ. ಭವಿಷ್ಯದಲ್ಲಿ ಈ ಒಂದು ಏರ್ ಕನೆಕ್ಟಿವಿಟಿಗಾಗಿ ನಾವು ಒಂದು ಒಳ್ಳೆ ಒತ್ತನ್ನು ಕೊಡ್ತೇವೆ.
ಯಾವಾಗ ಶುರು ಆಗುತ್ತೆ ಸರ್ ಇದೀಗ ಈ ಕೇರಳ?
ಇದು ಮೇ ತಿಂಗಳಲ್ಲಿ ಅವರು ಏನು 3 ಫ್ಲೈಟ್ ಅನ್ನು ಖರೀದಿ ಮಾಡಿದ ನಂತರ ಅದು ಶುರು ಮಾಡ್ತಾರೆ. ನಂತರ by year end they will have 6 flights ಅಂತ ಹೇಳಿದ್ದಾರೆ. ಸೊ ಎಲ್ಲಕ್ಕೂ ಕೂಡ ಮೈಸೂರಿಗೆ ಅನುಕೂಲ ಆಗೋಂಗೆ ಮತ್ತೆ ಆಫ್ಕೋರ್ಸ್ ಕೇರಳದಿಂದ ಬೇಸ್ ಆಗಿರುವಂಥದ್ದು ಅವರ ಕಂಪನಿ, ಅಲ್ಲಿಗೂ ಕೂಡ ಸಂಪರ್ಕ ಮಾಡೋ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾರೆ.
ಸರ್, ಇನ್ನೊಂದು ಏರ್ ಕೇರಳದವ್ರಿಗೆ, I have question for you, Mister.